ಮೇಳ ಆದಮೇಲೆ ಒಂದು ಸಣ್ಣ ಗ್ಯಾಪ್, ಅಂದರೆ ಕಿರುತೆರೆಯಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು ಆ್ಯಕ್ಚುಲಿ.
ಹೌದು.
ಅಂದರೆ ನೀವು ಈಗ ಒಂದು ಇವೆಂಟ್ ಪ್ಲ್ಯಾನರ್ ಒಂದು ಫರ್ಮ್ ಕೂಡ, ಅದನ್ನು ಕೂಡ ನೀವು ರನ್ ಮಾಡ್ತಿದ್ದೀರಾ. ಜೊತೆಗೆ ಕಫೆ ಏನೋ ಇದೆ ಮಂಗಳೂರಲ್ಲಿ ಅಲ್ವಾ?
ಹಾ, ಇತ್ತು.
ಇತ್ತು. ಓಕೆ. ಸೊ ಅಂದರೆ ಏನು ಅಪಾರ್ಟ್ ಫ್ರಮ್ ಸೀರಿಯಲ್ಸ್ ಅಥವಾ ಎಂಟರ್ಟೈನ್ಮೆಂಟ್ ಫೀಲ್ಡ್ ಬೇರೆ ಏನು ಸೋರ್ಸ್ ಆಫ್ ಇನ್ಕಮ್ ಎಲ್ಲ ನಿಮ್ಮದು?
ಏನೂ ಇಲ್ಲ, ಸದ್ಯಕ್ಕೆ ಏನೂ ಇಲ್ಲ.
ಹಾಂ, ಓಕೆ.
ಆ್ಯಕ್ಚುಲಿ ನಾನು ಅಣ್ಣ ಒಂದು ಕೆಫೆ ಓಪನ್ ಮಾಡಿದ್ವಿ, ಕುಡ್ಲ ಕೆಫೆ ಅಂತ ಹೇಳಿ.
ಹಾಂ,
I mean, he had a different partner.
Okay.
ಅದಾದ್ಮೇಲೆ ನಾನು ಮತ್ತೆ ಅಣ್ಣ ನಾನು ಸೇರ್ಕೊಂಡು ಮಾಡ್ತಾ ಇದ್ವಿ. It was very good.
ಹ್ಞೂ, Okay.
ಕೋವಿಡ್ಗೂ ಮುಂಚೆ, I tell you, ಕೋವಿಡ್ಗೂ ಮುಂಚೆ ನಮ್ಮ ಲೈಫ್ ಸೂಪರ್ ಡೂಪರ್ ಆಗಿತ್ತು.
ಅಲ್ಲ,
ಕೋವಿಡ್ ಬಂದಾದ್ಮೇಲೆ <laughs> ಸರ್ ಸರಿಯಾಗಿ ಎಲ್ಲ ಬಿದ್ದೋಯ್ತು.
Okay.
He was in Dubai ಅವಾಗ. ಅಣ್ಣ was in Dubai, he was working there. So ಹೌದು, ವರ್ಷಕ್ಕೆ ಒಮ್ಮೆ ಬರೋ ಚಾನ್ಸಸ್ ಇತ್ತಿತ್ತಲ್ವಾ, ಅವಾಗ ಬಂದು ಸಿನಿಮಾ ಮಾಡಿ he used to go back, he used to travel back to Dubai.
ಅಂದರೆ ಅವರು ಸಿನಿಮಾಗಳನ್ನು ಮಾಡ್ತಾ ಇದ್ರು, ಜೊತೆಗೆ ಫಿಲಮ್ ಇದಲ್ವಾ? ಹಾಂ.
So ಆ ಒಂದು ಒನ್ ಮಂತ್ ಟೈಮ್ ಗ್ಯಾಪಲ್ಲಿ ಕೆಫೆ ನೋಡ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಕೋವಿಡ್ಗೂ ಮುಂಚೆ ಎಲ್ಲ ಚೆನ್ನಾಗಿತ್ತು. ಕೋವಿಡ್ ಬರೋ ಒಂದು few days or few months back ಅಣ್ಣ ಕೇಮ್ ಬ್ಯಾಕ್ ಟು ಮ್ಯಾಂಗ್ಳೂರ್, ಕೆಲಸ ಬಿಟ್ಬಿಟ್ಟು. ಸೊ ಅಲ್ಲಿ ಅದು ನಮಗೆ ಒಂದು ಸ್ವಲ್ಪ ಹೊಡೆತ ಬಿತ್ತು.
ಓಕೆ.
ಆ್ಯಂಡ್ ಕೆಫೆ ಏನೋ ಕೋವಿಡ್ ಟೈಮಲ್ಲಿ ಯಾವುದು ಓಪನ್ ಮಾಡೋಂಗಿರಲಿಲ್ಲ.
ಹೌದು ಹೌದು,
ಓಪನ್ ಮಾಡಿದ್ರು ಕೂಡ we had ಏನು ಎಂಪ್ಲಾಯೀಸ್, ಅವ್ರಿಗೆ ಸ್ಯಾಲ್ರಿ ಕೊಡು, ಇನ್ನೊಂದು ಮತ್ತೊಂದು ಅಥವಾ ರೆಂಟು ಹಾಗೆ ಹೀಗೆ ಅಂತೇಳಿ.
ಸ್ಯಾಲ್ರಿ ಕೊಡಬೇಕು,
ಸೊ ಅಲ್ಲಿ ಒಂದು ಸ್ವಲ್ಪ ಫಿನಾನ್ಷಿಯಲಿ we had an ಏನು Yeah, very low phase.
ಒಂದು low phase. ಹ್ಞೂ ಹ್ಞೂ
ಅದಾದಮೇಲೆ ಏನಾಯಿತು, ಅಣ್ಣ again he stayed back in Mangalore only. He was
so ಈಗ ಫಸ್ಟ್ ಕೋವಿಡ್ ಆದಮೇಲೆ ಗಟ್ಟಿ ಮೇಳ ಆಗಿದಾ?
ಫಸ್ಟ್ ಕೋವಿಡ್ ಟೈಮಲ್ಲಿ ಗಟ್ಟಿಮೇಳ ಆಗ್ತಾ ಇತ್ತು.
ಟೈಮಲ್ಲಿ ಆಗ್ತಾ ಇತ್ತು, ಕರೆಕ್ಟ್. ಓಕೆ,
ಬಟ್ ಅಲ್ಲಿ ನನಗೆ ಓಕೆನೇ ಇತ್ತು, ಯಾಕಂದ್ರೆ ಅಣ್ಣ ದುಬೈಲಿದ್ರು, I had no issues.
ಹೌದೌದು, ಕರೆಕ್ಟ್ Correct, ಹೌದು.
And even ಅವಾಗ ಡೇಟ್ಸ್ ಎಲ್ಲ ಓಕೆ, ಪರವಾಗಿರಲಿಲ್ಲ. It could be manageable. ಅದಾದಮೇಲೆ ಎಗೇನ್ ಅದು ತುಂಬ ಡೀಪಾಗಿ ಹಿಟ್ಟಾಗಿ we had the 3 months of ಎಲ್ಲ ಫುಲ್ ಶಟ್ ಡೌನ್ ಆಯ್ತಲ್ಲ, ಆವಾಗ ತುಂಬ ಹೊಡಿತು.
Full shut down. ಹ್ಞೂ,
ತುಂಬ ಹೊಡೆದಾದ್ಮೇಲೆ I guess ನಾ ಫಿನಾನ್ಷಿಯಲಿ ಒಂದು ಸ್ವಲ್ಪ ಏಳಕ್ಕೆ ಕಷ್ಟ ಆಯಿತು ನಮಗೆ. ಅದಾದಮೇಲೆ ಗಟ್ಟಿಮೇಳ ಎಂಡ್ ಆಯಿತು. ಎಂಡ್ ಆದಮೇಲೆ I went to ಅಣ್ಣ ತಂಗಿ. ಎಂಡ್ ಆಗೋ ಟೈಮಲ್ಲಿ I went to ಅಣ್ಣ ತಂಗಿ.
Nothing. Okay
So again only one source of income ಥರ ಆಗೋಯಿತು. ಸೊ we gave on cell ಮಾಡಿದ್ವಿ, ಕುಡ್ಲ ಕೆಫೆನ ಸೆಲ್ ಆಫ್ ಮಾಡಿದ್ವಿ.
Okay,
We are planning to start a new cafe. ಅದು ಗೊತ್ತಿಲ್ಲ, ಅದಿನ್ನೂ ಆಗ್ತಾ ಇಲ್ಲ.
ಅಲ್ಲೇ ಊರಲ್ಲೇನಾ?
ಊರಲ್ಲೇ.
ಓಕೆ. ಬಟ್ ಇದು ಇವೆಂಟ್ ಪ್ಲಾನರ್ ಫರ್ಮ್ ಎಲ್ಲ,
ಈವೆಂಟ್ ಬಂದ್ಬಿಟ್ಟು ಯಾವುದಾದ್ರು ಈವೆಂಟ್ಸ್ ಬಂತು ಹಾಗೆ ಹಿಂಗೆ ಅಂತಂದರೆ with the collaboration we do it.
ಹಾಂ, it is not consistent ಅಲ್ವಾ? ಬಂದಾಗ ಬಂದಾಗ ಅಷ್ಟೇ.
Yeah, it's not consistent.
ಹಾಂ,
ಇದು ಇವಾಗ ಸದ್ಯ ಕನ್ಸಿಸ್ಟೆಂಟ್ ಅಂದರೆ ಇದು ಸೀರಿಯಲ್ಸ್ ಮಾತ್ರ, ಅದು ಡೇಟ್ಸ್ ಬಂದರೆ, ಇಲ್ಲ ಅಂದರೆ ಇಲ್ಲ.
ಓಕೆ.